ಆತ್ಮೀಯ ಕೇಳುವರಿಗೆ ನಮಸ್ಕಾರ. ಇವತ್ತು ವನರಾಗ ಶರ್ಮಾರವರು ಬರೆದಂಥ ಯಶಸ್ವಿ ಬದುಕಿನ ಮಾರ್ಗಮಿಂಚು ಅನ್ನೋ ಪುಸ್ತಕದಿಂದ ಒಂದು ಉದಾಹರಣೆಯನ್ನು ಹೇಳ್ತೀನಿ. ಅನ್ಯಾಯದ ವಿರುದ್ಧ ಒಂದು ಸಾತ್ವಿಕ ಪ್ರತಿಭಟನೆಗೆ ಸುಂದರವಾದ ಉದಾಹರಣೆ ರಾಮಾಯಣದಲ್ಲಿ ಕಾಣ್ತೀವಿ. ಸೀತೆಯನ್ನು ರಾವಣ ಹೊತ್ತೊಯ್ತಾನೆ. ಓರ್ವ ಅಬಲೆಯ ಮೇಲೆ ಒಬ್ಬ ದುಷ್ಟ ರಾಕ್ಷಸನ ಅಪಹರಣ. ಅದನ್ನು ಪ್ರತಿಭಟಿಸುವ, ತಡೆಯುವ ಯಾವ ವ್ಯಕ್ತಿಯೂ ಅಲ್ಲಿರಲಿಲ್ಲ. ಆದರೆ ಒಂದು ಪಕ್ಷಿ ಅದನ್ನು ಪ್ರತಿಭಟಿಸತ್ತೆ, ತಡೆಯಲಿಕ್ಕೆ ಪ್ರಯತ್ನಿಸತ್ತೆ. ಎಂಥ ಅದ್ಭುತ ಸಂಗತಿ! ಅದಾಗಲೇ ಲೋಕವನ್ನು ತಲ್ಲಣಗೊಳಿಸಿದ ಖಡ್ಗವನ್ನು ಹಿಡಿದ ಪರಾಕ್ರಮಿ ರಾವಣನನ್ನು ಎದುರಿಸಿ ಗೆಲ್ಲೋದುಂಟೆ? ಅದು ಜಟಾಯುವಿಗೂ ಗೊತ್ತಿತ್ತು. ಆ ದುಷ್ಟನೊಂದಿಗೆ ಹೋರಾಡೋದಂದರೆ ಪ್ರಾಣಕ್ಕೆ ಸಂಚಕಾರ ತಂದುಕೊಂಡಂತೆ ಅಂತ ಜಟಾಯುವಿಗೆ ತಿಳಿದಿದೆ. ಆದರೆ ಅನ್ಯಾಯ ಅತ್ಯಾಚಾರದ ವಿರುದ್ಧ ಒಂದು ಪ್ರತಿಭಟನೆ, ಅದನ್ನು ತಡೆಯುವ ಪ್ರಾಣವನ್ನೇ ಪಣವಾಗಿಟ್ಟ ಒಂದು ಪ್ರಯತ್ನ. ಅಲ್ಲದೆ ಸೀತೆ ಎಲ್ಲಿ ಹೋದ್ಲು, ಏನಾಯಿತು ಅನ್ನೋ ಸುಳಿವನ್ನು ನೀಡಲಿಕ್ಕೆ ರಾಮಭಕ್ತ ಜಟಾಯು ರಾಮ ಬರುವ ತನಕ ಪ್ರಾಣವನ್ನು ಹಿಡಿದುಕೊಂಡಿದ್ದ. ಕರ್ತವ್ಯ ಪರಾಯಣತೆಯನ್ನು ಮೆರೆಯಿತು. ಇಂಥ ಒಂದು ದೃಶ್ಯ. ಎಂತಹ ಸಾಹಸಿ ಹಾಗೆ ಕರ್ತವ್ಯ ನಿಷ್ಠೆಯನ್ನು ಹೊಂದಿತ್ತು ಜಟಾಯು. ದುರ್ಜನರೆದುರು ಕೈಕಟ್ಟಿ ಕುಳಿತುಕೊಳ್ಳುವ ಸಜ್ಜನರಿಗೆ ಸಾಹಸಿ ಜಟಾಯು ಸಾಹಸದ ಒಂದು ದಿವ್ಯ ಪ್ರೇರಣೆಯಲ್ವಾ? ಆತ್ಮೀಯರೇ, ಈ ಒಂದು ಪುಟ್ಟ ಉದಾಹರಣೆಯನ್ನು ನೀಡಲಿಕ್ಕೂ ಕಾರಣ ಇದೆ. ನಾವು ತಾಳ್ಮೆಯನ್ನು ಹೊಂದಿರಬೇಕು, ಅದು ತಪ್ಪಲ್ಲ. ಸಜ್ಜನರಿಗೆ ತಾಳ್ಮೆ ಅತ್ಯಗತ್ಯ. ಹಾಗಂತ ಎಲ್ಲವನ್ನ ಸಹಿಸಿಕೊಂಡು ಕುಳ್ತಾನೆ ಹೋದರೆ ಬಹುಶಃ ನಾವು ಹೇಡಿಗಳಾಗ್ತೀವಿ. ಎಲ್ಲಿ ನಮ್ಮ ಧ್ವನಿಯ ಅವಶ್ಯಕತೆ ಇದೆಯೋ ಅಲ್ಲಿ ಧ್ವನಿಯನ್ನು ಎತ್ತಲೇಬೇಕಲ್ವಾ? ಒಮ್ಮೆ ಯೋಚನೆ ಮಾಡಿ.